ಬಸವಲಿಂಗಾಯ ನಮಃ.
ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲಧರ್ಮವಶೀಲಂ, ಬಸವಂ ಜಂಗಮವರಲೋಲಂ, ಬಸವಾರಕ್ಷಿಪುದೆನ್ನ ಸಂಗನ ಬಸವ.
ಅಲ್ಲ ಕಡೆ ಒಳಗಡೆ ಮೇಲ್ಗಡೆ ಒಳಗಡೆ ಬೇರೆ ಏನದ.
ರಾಗಾದಿ ಕೃಪೆಯಾಗೋ ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗೋ. ದೇಶಿಕನೇ ಅನುಭವ ಉಲ್ಲಾಸಕನೇ ಸಂಕಲ್ಪ ನಾಶಕನೇ
ಮೇಡಮ್, ಮುಂದೆ ಬನ್ನಿ ಸ್ವಲ್ಪ. ಹಲೋ.
ಕೃಪೆಯಾಗೋ. ಕಾರ್ಯ ಕಾರಣ ಭಕ್ತಿ ಸೂರ್ಯ ತಾಮಸದ ಚಿತ್ತೂರ್ಯ ಎನರಂಗೆ ಧೈರ್ಯವಾಗಿಯ ಗುರು ವರ್ಯ ನೀ ಕೃಪೆಯಾಗೋ. ದಾಸಪಾದ ಸನ್ನಿಧಿಯ ಬಯಸಿ ಬಂದವನಿಗೆ ಗುರುವೇ ಶ್ರೀ ಗುರು ಬಸವಲಿಂಗಾಯ ನಮಃ.
ಧ್ವಜ ಹಾರುತ್ತಿದೆ. ಸಮತಾ ತತ್ವವ ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯ ನಡೆಯಲಿ ತೋರಿದ, ದಯವೇ ಧರ್ಮದ ಮೂಲವೆಂದರುಹಿದ ಕಲ್ಯಾಣ ಧ್ವಜವು ಹಾರುತ್ತಿದೆ.
ಹಿಂದೆ ಒಂದು ಇಪ್ಪತ್ತು ವರ್ಷದಿಂದ ಹಿಂದೆ ತಾಯಿ ಅಜ್ಜಿಂದ್ರಿದಾರಲ್ಲ, ಅವರು ಮದುವೆ ನಡೀತಿದ್ದ ಕಾಲನೇ ಬೇರೆ ಆಗಿತ್ತು. ಈಗ ಯಾವ ರೀತಿ ಪರಿಸ್ಥಿತಿಗಳು ಬಂದಿವೆ ನಮ್ಮ ಮದುವೆಗಳು ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಬೇಕು. ಇದು ಈವಾಗ ಉದ್ಭವ ಆಗಿರ್ತಕ್ಕಂಥ ವಿವಾಹ ಅಲ್ಲ. ಇದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲೇ ಈ ವಿವಾಹಗಳು ನಡೀತಾ ಇತ್ತು. ಹನ್ನೆರಡನೇ ಶತಮಾನದಲ್ಲಿ ನಡೀತಕ್ಕಂಥದ್ದು ಅಂದರೆ ಇದು ವಚನ. ವಚನ ಅಂದ್ರೆ ನಿಮ್ಗೆ ಗೊತ್ತಾ ಅರ್ಥ? ವಚನ ಅಂದ್ರೆ ಮಾತು ಅಂತ. ನಾನು ನೀವು ಹೇಳಲ್ವಾ ಮಾತು, ಮತ್ತೆ ನಾನು ಭಾಷೆ ಕೊಡ್ತೀನಿ ಅಂತ. ವಚನ ಅಂದರೆ ಭಾಷೆ ಕೊಡ್ತಕ್ಕಂಥದ್ದು. ನಾನು ಜೀವನದಲ್ಲಿ ಈಗ ಬದುಕ್ತೀನಿ ಅಂತಕ್ಕಂಥ ವಚನ ಕೊಟ್ಟು ಸತಿಪತಿಗಳಿಬ್ಬರು ಒಂದಾಗಿ ಬ ಬದುಕ್ತಕ್ಕಂಥದ್ದೇ ಈ ವಚನ ಮಾಂಗಲ್ಯದ ಉದ್ದೇಶ. ಈ ವಚನ ಮಾಂಗಲ್ಯದ ಮೊದಲ ಕಾರ್ಯಕ್ರಮವಾಗಿ ಪ್ರಾರ್ಥನೆ ಜೊತೆಗೆ ವಧುವರರಿಬ್ಬರು ಸಹ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಮತ್ತು ಪೂಜೆಯನ್ನು ಮಾಡಬೇಕು. ತಂದೆ ತಾಯಿಗಳು ಪಕ್ಕದಲ್ಲೇ ಇರಬೇಕು.
ಜಗಜ್ಯೋತಿ ಬಸವೇಶ್ವರ ಭೇದ ಭಾವ ಶರಣರ ರಕ್ಷಿಸಿ
ಸಂಗಮ ದೇವನೋ
ಕೂಡಲ ಸಂಗಮ ದೇವನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಶರಣು ಶರಣಾರ್ಥಿಗಳು ಎಲ್ಲರಿಗೂ. ಈಗ ಮುಂದಿನ ಕಾರ್ಯಕ್ರಮ ನಿಮಗೆ ಬಂಧುಗಳೇ, ನಮ್ಮ ಲಿಂಗ.
ಕಾರಣನಯ್ಯ ಅಂಗಗುಣ ಹೋಗಿ ಲಿಂಗಗುಣ ಬಾರ ಗುರುವೇ ನೀನೇ ಕಾರಣನಯ್ಯ. ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾದ ಕಾರಣನಯ್ಯ ನನ್ನ ಭವದ ಬಂಧನವೇ ಕಾರಣನಯ್ಯ. ಕಾರಣನಯ್ಯ ಪದಾರ್ಥ ಬುದ್ಧಿ ಹೋಗಿ ಪ್ರಸಾದ ಬಳಗ ನೀನು ತಂದೆ ನೀನು. ಬಂಧು ನೀನು ಬಳಗ ನೀನು ಮತ್ತಾರು ಎನಗೆ ಇಲ್ಲವೈ ಸಂಗಮ ದೇವಯ್ಯ ಗುರುವೇ.